ಎಲ್ಲರಿಗೂ ನಮಸ್ಕಾರ ನಿಮ್ಮ ಹನುಮಂತ್ ಲಮಾಣಿ ನಿನ್ನೆ ನಾನು ಬಿಗ್ ಬಾಸ್ ಸೀಸನ್ ಹನ್ನೊಂದ್ ಸೀಸನ್ ಗೆದ್ದಿನ್ರಿ ಗೆದ್ದಿನೆಲ್ಲ ಎಲ್ಲ ಕರ್ನಾಟಕ ಜನತೆ ನನಗೆ ವೋಟ್ ಮಾಡಿ ಗೆಲ್ಸಿದಾಗ ನಿಮಗೆ ತುಂಬು ಹೃದಯ ಧನ್ಯವಾದಗಳು ರೀ ಜಲ್ದಿನ ಮಾಡ್ಬೇಕಿತ್ತು ವಿಡಿಯೋ ನಾ ರಾತ್ರಿ ಬಂದು ಮಕ್ಕೊಂಡಿದ್ದೆ ಸ್ವಲ್ಪ ಲೇಟ್ ರೀ ಹಂಗಾಗಿ ಸ್ವಲ್ಪ ಲೇಟ್ ಆಗಿತಿ ದಯವಿಟ್ಟು ಯಾರು ಬೇಜಾರ್ ತಿಳ್ಕೊಬೇಡ್ರಿ ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಹಂಗ ರೀ ಏನಾರ ಅಪ್ಪಿತಪ್ಪಿ ಆದಲ್ಲಿ ಹೊಟ್ಟೆ ಹಾಕೊಂಡ್ಬಿಡ್ರಿ ಎಲ್ಲರಿಗೂ ಧನ್ಯವಾದಗಳು ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ನಿಮ್ಮ ಹನುಮಂತ್ ಲಮಾಣಿ ನಿನ್ನೆ ನಾನು ಬಿಗ್ ಬಾಸ್ ಸೀಸನ್ ಹನ್ನೊಂದ್ ಸೀಸನ್ ಗೆದ್ದಿನ್ರಿ ಗೆದ್ದಿನೆಲ್ಲ ಎಲ್ಲ ಕರ್ನಾಟಕ ಜನತೆ ನನಗೆ ವೋಟ್ ಮಾಡಿ ಗೆಲ್ಸಿದಾಗ ನಿಮಗೆ ತುಂಬ ಹೃದಯ ಧನ್ಯವಾದಗಳು ರೀ ಜಲ್ದಿನ ಮಾಡ್ಬೇಕಿತ್ತು ವಿಡಿಯೋ ನಾ ರಾತ್ರಿ ಬಂದು ಮಕ್ಕೊಂಡಿದ್ದೆ ಸ್ವಲ್ಪ ಲೇಟಾಗಿದ್ದೆ ರೀ ಹಾಗಾಗಿ ಸ್ವಲ್ಪ ಲೇಟ್ ಆಗಿತಿ ದಯವಿಟ್ಟು ಯಾರು ಬೇಜಾರ್ ತಿಳ್ಕೊಬೇಡ್ರಿ ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಹಂಗೆ ನನ್ಮೇಗ ಇರಲಿರಿ ಏನಾರು ಅಪ್ಪಿ ತಪ್ಪಿ ಆದಲ್ಲಿ ಹೊಟ್ಟೆ ಹಾಕೊಂಡ್ಬಿಡ್ರಿ ಎಲ್ಲರಿಗೂ ಧನ್ಯವಾದಗಳು ನಮಸ್ಕಾರ ರೀ